ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಮಂಜುನಾಥ್ ವಿಸ್ತರಣಾ ನಿರೀಕ್ಷಕರು, ಕಾಫಿ ಮಂಡಳಿ ಕೊಪ್ಪ, ಇವರು ನನ್ನ ಜೊತೆಗಿದ್ದಾರೆ. ನಾನು ಕೊಪ್ಪದಲ್ಲಿದ್ದೇನೆ. ಇವತ್ತು ಏನಂತಂತಂದರೆ ಈ ಕಾಫಿ ಮಂಡಳಿಯ ಕಾರ್ಯಚಟುವಟಿಕೆಗಳ ಬಗ್ಗೆ ಏನು ಒಂದು ಸವಲತ್ತು ಸೌಲಭ್ಯಗಳ ಕೊಡ್ತಾರೆ ಕಾಫಿ ಬೆಳೆಗಾರರಿಗೆ ಈ ಒಂದು ಪ್ರದೇಶದಲ್ಲಿ ಹೆಚ್ಚಿನ ಅಂತಂತಂದರೆ ಎನ್ ಆರ್ ಪುರ, ಕೊಪ್ಪ, ಶೃಂಗೇರಿ, ಬಾಳೆಹೊನ್ನೂರು ಈ ಒಂದು ಪರಿಸರದಲ್ಲಿ ಇವರ ಒಂದು ಕಾರ್ಯವ್ಯಾಪ್ತಿ ಇದೆ. ಸೊ ಮೊದಲನೇದಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿ, ಈ ಒಂದು ಪ್ರದೇಶದಲ್ಲಿ ಕಾಫಿಯ ಒಂದು ಬೆಳವಣಿಗೆ, ಕಾಫಿಯ ಒಂದು ಭವಿಷ್ಯ ಯಾವ ರೀತಿಯಿಂದ ಇದೆ ಅಂತ ಹೇಳ್ತೀರಾ ಸಂಕ್ಷಿಪ್ತ ಪರಿಚಯದೊಂದಿಗೆ?
ಸರ್, ನನ್ನ ಹೆಸರು ಮಂಜುನಾಥ್ ಎಸ್ ಬಿ ಅಂತ. ನಾನು ಇಲ್ಲಿ ವಿಸ್ತರಣಾ ನಿರೀಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಕೊಪ್ಪ ಕಚೇರಿಯಲ್ಲಿ. ನಾನು ಶೃಂಗೇರಿಯಲ್ಲಿ ಅಸಿಸ್ಟೆಂಟ್ ಎಕ್ಸ್ಟೆನ್ಷನ್ ಆಫೀಸರ್ ಇನ್ಚಾರ್ಜ್ ಆಗಿ ಕೂಡ ಇದ್ದೀನಿ. ಸೊ ಈಗ ಸರ್, ನಮ್ಮದು ಕಾಫಿ ಅಂತ ಹೇಳಿ ಬಂದಾಗ ಈ ಕೊಪ್ಪ ವ್ಯಾಪ್ತಿಯಲ್ಲಿ ಇದು ಹಿರಿಯ ಸಂಪರ್ಕಾಧಿಕಾರಿಗಳ ಕಚೇರಿ ಆಗಿರುತ್ತದೆ. ಇಲ್ಲಿ ಡಾಕ್ಟರ್ ಪ್ರಭುಗೌಡ ಕಮರೆಡ್ಡಿ ಅನ್ನೋರು ಹಿರಿಯ ಸಂಪರ್ಕಾಧಿಕಾರಿಗಳು. ಸೊ ಈ ಕೊಪ್ಪ ಇದು ಸೀನಿಯರ್ ಲೈಜನ್ ಆಫೀಸರ್, ಹಿರಿಯ ಸಂಪರ್ಕಾಧಿಕಾರಿ ಆಗುತ್ತೆ. ಈ ಅಂಡರಲ್ಲಿ ಎರಡು ಕಚೇರಿಗಳು ಬರುತ್ತೆ. ಒಂದು ಮೊದಲನೇ ಕಚೇರಿ ಬಂದು ಜೂನಿಯರ್ ಲೈಜನ್ ಆಫೀಸರ್, ಅಂದರೆ ಕಿರಿಯ ಸಂಪರ್ಕಾಧಿಕಾರಿ ಕಚೇರಿ. ಇದು ಬಂದು ನಮಗೆ ಬಾಳೆಹೊನ್ನೂರಲ್ಲಿದೆ. ನಮ್ಮ ಸಿಗೋಡು CRS ಅಂತ ಹೇಳಿ coffee research station CCR ಇದೆ ಅಲ್ವಾ, ಅಲ್ಲಿ ಬಾಳೆಹೊನ್ನೂರು ವ್ಯಾಪ್ತಿ ಆಫೀಸ್ ಇದೆ. ಅಲ್ಲಿ ಕೆಲವು ತುಂಬ ಗ್ರಾಮಗಳು ಆ ಆಫೀಸ್ ಅಂಡರ್ ಬರುತ್ತೆ. ಸೊ ಹಿರಿಯ ಸಂಪರ್ಕ ಕೊಪ್ಪ ಕಚೇರಿ ಅಂಡರಲ್ಲಿ ಏನಾಗುತ್ತೆ, ಇಲ್ಲಿ ಎನ್ ಆರ್ ಪುರ, ಕೊಪ್ಪ, ಸಾಗರ, ಶಿರಸಿ, ಹೊಸನಗರ ಈ ಭಾಗ ಎಲ್ಲ ಕೊಪ್ಪ ವ್ಯಾಪ್ತಿಯಲ್ಲಿ ಬರುತ್ತೆ, ಕೊಪ್ಪ ತಾಲೂಕು ವ್ಯಾಪ್ತಿಯಲ್ಲಿ ಬರುತ್ತೆ. ಶೃಂಗೇರಿಗೆ ಸಪರೇಟ್ ಕಚೇರಿ ಇದೆ ಅಲ್ಲಿ, ಶೃಂಗೇರಿ ಆಫೀಸ್. ಅಲ್ಲಿ ಅಸಿಸ್ಟೆಂಟ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ AEO office of AEO ಅಂತ ಒಂದಿದೆ ಸರ್.
ಈಗ ಪ್ರಮುಖವಾಗಿ ಈ ಒಂದು ವಿಸ್ತರಣಾ ಚಟುವಟಿಕೆಗಳೇ ಬಂದರೆ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ನೀವು ಕಾಫಿ ಮಂಡಳಿಯಿಂದ?
ಸರ್, ಪ್ರತಿಯೊಂದು ಕಚೇರಿಗೆ ಅಂದರೆ ಈಗ ನಾನು ಹೇಳ್ದಂಗೆ ಕೊಪ್ಪ ಹಿರಿಯ ಸಂಪರ್ಕಾಧಿ ಕಚೇರಿಗಳು ಇದಕ್ಕೆ ಒಂದು ಇಷ್ಟು ಏರಿಯಾ ಅಂತ ಬರುತ್ತೆ ಸರ್. ಕೊಪ್ಪ ಭಾಗದಲ್ಲಿ ನಮಗೇನಂದರೆ ಕೊಪ್ಪ, ಎನ್ ಆರ್ ಪುರ ತಾಲೂಕು, ತೀರ್ಥಹಳ್ಳಿ, ಸಾಗರ ಈ ಎಲ್ಲ ತಾಲೂಕುಗಳು ನಮಗೆ ಹಿರಿಯ ಸಂಪರ್ಕಾಧಿ ಕಚೇರಿಗಳ ಅಂಡರಲ್ಲಿ ಬರುತ್ತೆ. ಸೊ ಕೊಪ್ಪದಲ್ಲಿ ಹೇಳ್ದಂಗೆ ಈಗಾಗಲೇ ಹೇಳ್ದಂಗೆ ಅರೇಬಿಕಾ ಮತ್ತು ರೊಬಾಸ್ಟಾ ಎರಡು ತಳಿ ಇದೆ. ಅದರಲ್ಲಿ ರೊಬಾಸ್ಟಾ ಇಲ್ಲಿ ಮೇಜರ್ ಏರಿಯಾ ಆಗಿರುತ್ತೆ. ರೊಬಾಸ್ಟಾ ಇಲ್ಲಿ ಸರಿಸುಮಾರು ಒಂದು 9,900 ಹೆಕ್ಟೇರಷ್ಟು ಕಾಫಿ ಬೆಳೆಯುತ್ತಾರೆ. ಅರೇಬಿಕಾ ಬಂದು ಒಂದು 2,000 ಹೆಕ್ಟೇರಷ್ಟು ಕಾಫಿ ಇದೆ ಸರ್. ಎನ್ ಆರ್ ಪುರದಲ್ಲಿ ಅಂತ ನೋಡಿದಾಗ ಅಲ್ಲಿ ಅರೌಂಡ್ 900 ಹೆಕ್ಟೇರಷ್ಟು ರೊಬಸ್ಟಾ, ಒಂದು 100 ಹೆಕ್ಟೇರಷ್ಟು ಅರೇಬಿಕಾ ಇದೆ. ತೀರ್ಥಹಳ್ಳಿ ಭಾಗ ಅಂತ ತಗೊಂಡಾಗ ಸರಿಸುಮಾರು ಒಂದು 400 ಹೆಕ್ಟೇರಷ್ಟು ಬರುತ್ತೆ ಅಲ್ಲಿ ಕೂಡ ಕಾಫಿ. ಈಗ ಸಾಗರ ಅರೌಂಡ್ ಅದು ಒಂದು 800 ಹೆಕ್ಟೇರಷ್ಟು ಕಾಫಿ ಇದೆ ಸರ್. ಶೃಂಗೇರಿ ಅಂತ ಸಪ್ರೇಟಾಗಿ ತೊಗೊಂಡ್ರೆ ಶೃಂಗೇರಿ ಅರೌಂಡ್ 800 ಹೆಕ್ಟೇರ್ಸ್ ಬರುತ್ತೆ. ಅದರಲ್ಲಿ ರೊಬಸ್ಟಾನೇ ಮೇಜರ್ ಏರಿಯಾ ಆಗಿರುತ್ತೆ. ಸೊ ಎಲ್ಲ ಭಾಗದಲ್ಲಿ ಇಲ್ಲಿನ ವೈಶಿಷ್ಟ್ಯತೆ ಏನಂದರೆ ಎಲ್ಲ ರೈತರು ಇದರಲ್ಲಿ ಅಡಿಕೆ ಮಧ್ಯೆನೇ ಕಾಫಿ ಬೆಳೆದಿರ್ತಾರೆ. ತುಂಬ ಒಂದು 70 to 80% so pure coffee ಅನ್ನೋದಕ್ಕಿಂತ 70 to 80% under ಏನು ಅಡಿಕೆ ತೋಟಗಳ ಅಂತರ್ ಬೆಳೆಯಾಗಿ ಕಾಫಿನ ಬೆಳೆದಿರ್ತಾರೆ.
ಹೌದು. ಅಂತರ್ಬೆಳೆ.
ಮೆಣಸು ಮತ್ತು ಅಡಿಕೆ ಇದರಲ್ಲಿ ಇರುತ್ತೆ ಸರ್.
ಆಮೇಲೆ ಈಗ ಪ್ರಮುಖವಾಗಿ ಹೇಳುವುದಾದರೆ ತಮ್ಮ ಒಂದು ಕಾಫಿ ಮಂಡಳಿಯ ಒಂದು ಕಾರ್ಯವ್ಯಾಪ್ತಿಯಲ್ಲಿ ತಾವು ಕಾರ್ಯ ಮಾಡ್ತಾ ಇದ್ದೀರಾ. ಈಗ ರೈತ ಉಪಯೋಗಿ ಯೋಜನೆಗಳಿಗೆ ಬಂದರೆ ಏನೇ ಯೋಜನೆಗಳನ್ನು ತಾವು ಅನುಷ್ಠಾನ ಮಾಡ್ತಾ ಇದ್ದೀರಾ ಸರ್?
ಸರ್, ರೈತರಿಗೆ ಅಂದರೆ ಎರಡು ಥರ ಬರುತ್ತೆ ಸರ್. ಒಂದು ರೈತರ ಏಳಿಗೆಗೆ, ರೈತರ ಏಳಿಗೆ ಅಂದರೆ ಒಂದು ಇಳುವರಿ ಹೆಚ್ಚು ಮಾಡೋ ಹಾದಿಯಲ್ಲಿ ನೋಡಬೇಕಾಗುತ್ತೆ. ಸೊ ಇಳುವರಿ ಹೆಚ್ಚು ಮಾಡೋದಂದರೆ ಅವರಿಗೆ ಬೇಕಾದಂಥ ಒಂದು ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ಸ್ ಅಂದರೆ ಒಂದು ಮೊದಲನೇದಾಗಿ ಮೆಥಡ್ ಡೆಮಾನ್ಸ್ಟ್ರೇಷನ್ಸ್ ಅಂತ ಹೇಳ್ತೀವಿ. ಮೆಥಡ್ ಡೆಮಾನ್ಸ್ಟ್ರೇಷನ್ ಅಂದರೆ ಒಂದು ಗ್ರಾಮಕ್ಕೆ ಹೋಗ್ತೀವಿ, ಒಂದು ತೋಟದಲ್ಲಿ ಒಂದು 10 ಜನ 15 ಜನ ರೈತರಿಗೆ ಒಂದು ತೋಟಕ್ಕೆ ಬರೋಕ್ಕೆ ಹೇಳ್ಬಿಟ್ಟು ಆ ತಿಂಗಳಲ್ಲಿ ಯಾವ ಕೆಲಸ ಮಾಡಬೇಕು ಆ ಕೆಲಸನ ನಾವು ಅಲ್ಲಿ ಪ್ರಾತ್ಯಕ್ಷಿತೆ ಮುಖಾಂತರ ತೋರಿಸಿ ತೋರಿಸ್ಕೊಟ್ವಿ, ಈ ಕಾರ್ಯನ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನಾದರೂ ಅಲ್ಲೇ ಡೌಟ್ಸ್ ಬಂದರೆ ಅವ್ರಿಗೆ ಅಲ್ಲೇ ನಾವು ಸಮರ್ಪಕವಾದಂಥ ಉತ್ತರವನ್ನು ನೀಡಿ ಬರ್ತೀವಿ.
ತೋರಿಸ್ಕೊಡ್ತೀರಾ?
ಇದು ಒಂದೊಂದು ಆಫೀಸ್ಗೆ ಒಂದು ನಮ್ಗೆ ಇಷ್ಟು ಟಾರ್ಗೆಟ್ಸ್ ಅಂತ ಕೊಟ್ಟಿರ್ತಾರೆ. ಅದು ಬಿಟ್ಟು ಕೂಡ ನಾವು ಹೆಚ್ಚಾಗಿ ಮಾಡ್ತಿರ್ತೀವಿ. ಅದು ಬಿಟ್ಟರೆ ಪ್ರತಿಯೊಂದು ಒಂದು ಕಚೇರಿಗೆ ವಿಲೇಜ್ ಲೆವೆಲ್ ವರ್ಕ್ಶಾಪ್ ಅಂತ ಅಂತೀವಿ, ಗ್ರಾಮ ಮಟ್ಟದ ಸಭೆಗಳು.
ಗ್ರಾಮ.
ಸೊ ಆ ಗ್ರಾಮ ಮಟ್ಟದ ಸಭೆಗಳಲ್ಲಿ ಏನಂದರೆ ಒಂದು 4-5 ವಿಲೇಜ್ಗಳ ಅಕ್ಕಪಕ್ಕದಲ್ಲಿರುವಂಥ ಬೆಳೆಗಾರರು ಅವರು ಬಂದು, ನಾವು ಒಂದು ಗ್ರಾಮ ಮಟ್ಟದ ಸಭೆಗೆ ಕನಿಷ್ಠ ಒಂದು 20 ಜನ ನಾವು ಅಟೆಂಡ್ ಆಗ್ಬೇಕಂತೀವಿ. 30, 40, 50, 100 ಜನ ಅಟೆಂಡ್ ಆದ್ರೂ ಅವ್ರಿಗೆ ಏನು ನಾವು ಮಾಹಿತಿ ಕೊಡಬೇಕು ಆ ಮಾಹಿತಿನ ಗ್ರಾಮ ಮಟ್ಟದ ಸಭೆಯಲ್ಲಿ ಏನು ಮಾಡ್ತೀವಿ ನಾವೆಲ್ಲ ಒಂದು ಅಂದರೆ ಆ ತಿಂಗಳಲ್ಲಿ ಮಾಡುವಂಥ ಕೆಲಸ ಆಗ್ಬೋದು, ಎಲ್ಲ ಥರನು ಕಾಫಿ ತೋಟದಲ್ಲಿ ಯಾವ್ಯಾವ ಕೆಲಸಗಳು ಮಾಡಬೇಕು, ಕಾಫಿ ತೋಟಗಳ ನಿರ್ವಹಣೆ ಹೇಗೆ ಮಾಡಬೇಕು ಅದನ್ನು ಹೇಳೋದಲ್ದಿರ ಅವ್ರಿಗೆ ಏನಾದರೂ ಒಂದು ಡೌಟ್ಸ್ ಬರುತ್ತೆ ಅಂದ್ಕೊಳ್ಳಿ, ಆನ್ ಸ್ಪಾಟಲ್ಲೇ ಅವ್ರಿಗೆ ಅದನ್ನು ನಾವು ಕ್ಲಿಯರ್ ಮಾಡಿ ಬರ್ತೀವಿ.
ಕ್ಲಿಯರ್ ಮಾಡಿ.
ಅದು ಬಿಟ್ಟರೆ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ ಅಂತೀವಿ, ಅಂದರೆ ಸಾಮರ್ಥ್ಯ ವೃದ್ಧಿ ಕಾರ್ಯಕ್ರಮಗಳು. ಇದು ಏನಕ್ಕಂದರೆ ಕಾಫಿ ತೋಟದಲ್ಲಿ ಎಷ್ಟೋ ಕಾಫಿ ಎಸ್ಟೇಟ್ಸ್ ಇದೆ, ಅಲ್ಲೆಲ್ಲ ಲೇಬರ್ಸ್ ಇರ್ತಾರೆ, ಎಷ್ಟೋ ಜನ ಕೆಲಸ ಮಾಡ್ತಿರ್ತಾರೆ. ಆ ಕಾಫಿ ತೋಟದಲ್ಲಿ ಏನು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಏನು ಮಾಡ್ತೀವಿ, ಅಲ್ಲೇ ಹೋಗ್ಬಿಟ್ಟು ತೋಟಗಳಲ್ಲಿ ಆಗಲೇ ನಾನು ನಿಮ್ಗೆ ಹೇಳಿದ್ದು ಮೆಥಡ್ ಡೆಮಾನ್ಸ್ಟ್ರೇಷನ್, ಸ್ಥಳ ಪ್ರಾತ್ಯಕ್ಷಿತೆ, ಅಲ್ಲಿ ಒಂದು ಸಣ್ಣ ಮಟ್ಟ ಒಂದು 10 ಜನ 15 ಜನ, ಅಲ್ಲಿ ಬೇಕಾದ್ರೆ 25-30 ಜನಕ್ಕೆ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ ಅಂತ ಇರುತ್ತೆ. ಅವ್ರಿಗೆ ಒಂದು ಸಾಮರ್ಥ್ಯ ವೃದ್ಧಿ ಕಾರ್ಯಕ್ರಮ ಅಂತ ಹೇಗೆ ಮಾಡಬೇಕು, ತೋಟ ನಿರ್ವಹಣೆ ಮಾಡಬೇಕಂತ ನಾವಲ್ಲಿ ಹೇಳ್ಕೊಡ್ತಿರ್ತೀವಿ. ಅದು ಬಿಟ್ಟರೆ ವೊಕೇಶ್ನಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಂತೀವಿ. ವೊಕೇಶ್ನಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಂದರೆ ಅದು ಮಹಿಳೆಯರಿಗೆ ಮಾತ್ರ ಆಗಿರುತ್ತದೆ. ಈ ಕಾಫಿ ತೋಟಗಳಲ್ಲಿ ಇನ್ವಾಲ್ವ್ ಆಗಿರ್ತಾರಲ್ಲ ಮಹಿಳೆಯರು, ಅವ್ರಿಗೆ ಏನು ಮಾಡ್ತೀವಿ, ಅಡಿಷ್ನಲ್ ಇನ್ಕಮ್ ಬೇಕು ಅಂದ್ಬಿಟ್ಟು ಅವ್ರಿಗೆ ಏನು ಮಾಡ್ತೀವಿ, ಕಾಫಿಯಲ್ಲಿ ಬರುವಂಥ ಇನ್ಕಮ್ ಇರುತ್ತೆ, ಅದು ಬಿಟ್ಟು ಅವ್ರಿಗೆ ಉಳಿದಂಥ ಸಮಯದಲ್ಲಿ ಹೇಗೆ ಅವರು ಅವರನ್ನ ಏನು ಇನ್ಕಮ್ನ ಜಾಸ್ತಿ ಮಾಡ್ಕೊಬಹುದು ಆ ನಿಟ್ಟಿನಲ್ಲಿ ಏನು ಮಾಡ್ತೀವಿ ಅವ್ರಿಗೆ ಅಂತ ನಾವು ಶಿವಮೊಗ್ಗದಲ್ಲಿ ನಮ್ಮ ಕೃಷಿ ಕಾಲೇಜಿದೆ, ಕೃಷಿ ವಿಜ್ಞಾನ KVK ಇದೆ ಅಲ್ವಾ, ಅಲ್ಲಿ ಆಗಲಿ ಮತ್ತು ಮೂಡಿಗೆರೆಯಲ್ಲಿ ಕೂಡ KVK ಇದೆ.
ಸಮಯ. ಕೃಷಿ
ಅಲ್ಲಿಗೆ ಈ ಕಾಫಿ ಬೆಳೆಯುವಂಥ ಮಹಿಳೆಯರನ್ನ ಕರ್ಕೊಂಡೋಗಿ ಅವ್ರಿಗೆ 20 ಜನಕ್ಕೆ ನಾವು ನಮ್ಮ ಕಡೆಯಿಂದಾನೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಊಟದ ಫೆಸಿಲಿಟಿ, ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಕರ್ಕೊಂಬೋದು, ಎಲ್ಲಾನು ನಾವೇ ನೋಡ್ಕೊಂತೀವಿ. ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆ ಆ ರೈತರಿಗೆ ಯಾವ ಬೇಕು ಉಪಕಸಬುಗಳು ಏನು ಬೇಕು ಅವ್ರಿಗೆ ಉಪಯುಕ್ತ ಆಗುವಂಥದ್ದನ್ನು ನಾವು ಅಲ್ಲಿ ಮಾಹಿತಿ ಕೊಡಿಸ್ತೀವಿ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮಶ್ರೂಮ್ ಮಾಡೋದು, ಅಣಬೆ ಬೇಸಾಯ, ಜೇನು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮತ್ತು ಹೂ ತೋಟಗಳನ್ನ ಬೆಳೆಸುವಂಥದ್ದು, ಕಿಚನ್ ಗಾರ್ಡನಿಂಗು, ಎಲ್ಲ ಥರದಂಥ ಅವ್ರಿಗೆ ಯಾವ್ದು ಅವ್ರಿಗೆ ನೀಡಿರುತ್ತೋ ಕನಿಷ್ಠ ಒಂದು 5 ಪ್ರೋಗ್ರಾಮ್ನ ನಾವು ಅವ್ರಿಗೆ ಅಲ್ಲಿ ಹೇಳ್ಕೊಟ್ಬಿಟ್ಟು ಕರ್ಕೊಂಬರೋದಾಗಿರುತ್ತೆ. ಅದು ಬಿಟ್ಟು ಎಕ್ಸ್ಪೋಜರ್ ವಿಸಿಟ್ಸ್ ಅಂತ ಇರುತ್ತೆ. ಎಕ್ಸ್ಪೋಜರ್ ವಿಸಿಟ್ಸ್ ಅಂದರೆ ಇದು ಎಸ್ಪೆಷಲಿ ಕಾಫಿ ಬೆಳೆಗಾರರಿಗೆ. ಅವ್ರಿಗೆ ನಾವೇನು ಮಾಡ್ತೀವಿ, ನಮ್ಮ ಸುತ್ತಮುತ್ತಲ ನಮ್ಮ ಜಾಗದಲ್ಲಿ ಒಂದು ಉತ್ತಮ ರೈತರು ಯಾರು ಇರ್ತಾರೆ, ಒಂದು ಇವಾಗ ಎಲ್ಲ ರೈತರಲ್ಲಿನೂ ನೋಡ್ತೀವಿ ಅಂದ್ಕೊಳ್ಳಿ, ಒಬ್ಬರು 200 kg, ಒಂದು 300 kg ಬೆಳಿತಾರೆ ಒಂದು ಎಕರೆಗೆ, ಇನ್ನೊಬ್ರು 1000 2000 kg. So ಉತ್ತಮವಾಗಿ ತೋಟನ ಯಾರು ನಿರ್ವಹಣೆ ಮಾಡ್ತಿರ್ತಾರೆ ಅಂಥ ತೋಟಕ್ಕೆ ನಾವೇನು ಮಾಡ್ತೀವಿ, ಒಂದು 20 ಕಾಫಿ ಬೆಳೆಗಾರರನ್ನ ಒಂದು ಗ್ರಾಮದಿಂದ, ಅಥವಾ ಯಾರು ಇಂಟ್ರೆಸ್ಟ್ ಇದೆ ಸರ್ ನಮಗೆ ಕರ್ಕೊಂಡೋಗಿ ಅಂದರೆ ನಾವು ಆಯ್ದ ಬೆಳೆಗಾರರನ್ನ ಏನು ಮಾಡ್ತೀವಿ, ಆ ತೋಟಕ್ಕೆ ಕರ್ಕೊಂಡು ಹೋಗ್ತೀವಿ. ಅಥವಾ ನಮ್ಮ ರಿಸರ್ಚ್ ಸ್ಟೇಷನ್ ಅಂತ ಇದೆ CCRIಗೆ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಒಂಥರ ಅದು ಬೈಬಲ್ ಇದ್ದಂಗೆ ಅಂದ್ರೆ ಅಂತೀವಿ, ಕಂಪ್ಲೀಟಾಗಿ ಎಲ್ಲ ಇರುತ್ತೆ ಅವ್ರಿಗೆ ಮಾಹಿತಿ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಪ್ರತಿಯೊಂದು ಏನು ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಒಂದು ಮಣ್ಣು ಪರೀಕ್ಷೆ ಮಾಡೋವಂಥ ಇದಾಗ್ಬೋದು, ಬೆಳೆ ಶರೀರಶಾಸ್ತ್ರ ಇರುತ್ತೆ, ಬಟ್ ಬೆಳೆ ರೋಗಶಾಸ್ತ್ರ, ಕೀಟಶಾಸ್ತ್ರ ವಿಭಾಗ, ಎಲ್ಲ ವಿಭಾಗಗಳು ಕರ್ಕೊಂಡು ಹೋಗಿ ಅವ್ರಿಗೆ ತೋರಿಸ್ಕೊಂಡು ಅಲ್ಲಿ ವಿಜ್ಞಾನಿಗಳಿಗೆ ಜೊತೆಲೇ ಅವ್ರಿಗೆ ಸಂವಹನ ಮಾಡಿಸಿ ಏನು ಬೇಕಾದ್ರೂ ನೀವು ಅವ್ರಿಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಟ್ಟು ಕರ್ಕೊಂಡೋಗಿ ಕರ್ಕೊಂಬರೋಂಥ ಎಕ್ಸ್ಪೋಜರ್ ವಿಸಿಟ್ಸ್ನ ಕೂಡ ಕಾರ್ಯಕ್ರಮಗಳು ಮಾಡ್ತೀವಿ. ಇದು ರೆಗ್ಯುಲರ್ ಆಗಿ ನಮ್ಮಲ್ಲಿರುವಂಥ ಪ್ರೋಗ್ರಾಮ್ಸ್. ಇದು ಬಿಟ್ಟು ಕಾಫಿ ಬೆಳೆಗಾರರು ಯಾವುದೇ ಸಮಯದಲ್ಲಿ ಸಹ ನಮ್ಮ ತೋಟದಲ್ಲಿ ಈ ಥರ ಸಮಸ್ಯೆ ಇದೆ, ಬಂದು ನಮಗೊಂದು ಅಡ್ವೈಸರಿ ಕೊಡಿ, ಏನು ಮಾಡಬೇಕು ಅಂದಾಗ ನಾವೇನು ಮಾಡ್ತೀವಿ, ನಮ್ಮ ಕಡೆಯಿಂದ ಹೋಗಿ ಅವ್ರ ತೋಟನ ನೋಡಿ ಅವ್ರಿಗೆ ಏನು ಬೇಕೋ ಮಾಹಿತಿ ಕೊಟ್ಟು ಬರೋ ಕೆಲಸ ಮಾಡ್ತಿರ್ತೀವಿ ಸರ್. ಇದು ಒಂದು ಥರ ಇಳುವರಿ ಹೆಚ್ಚು ಮಾಡ್ಕೊಳೋದು, ಅವರ ನಾನಾರ್ಜನೆಗೆ ಏನು ಬೇಕೋ ಆ ಕಾರ್ಯಕ್ರಮಗಳು ನಾವು ಮಾಡ್ತೀವಿ. ಅದು ಬಿಟ್ಟು ಸ್ಕೀಮ್ಸ್ ಅಂತ ಬರುತ್ತೆ, ಸಬ್ಸಿಡಿ ಸ್ಕೀಮ್ಸ್, ಒಂದು ಸಹಾಯಧನ ಅಥವಾ ಪ್ರೋತ್ಸಾಹಧನ ಇದೇನಿರುತ್ತೆ. ಇದರಲ್ಲಿ ಕಾಫಿ ಮಂಡಳಿಯಲ್ಲಿ ಕಳೆದ ವರ್ಷ ಕೂಡ ಸ್ಕೀಮ್ಸ್ ಇತ್ತು, ಈ ವರ್ಷ ಕೂಡ ಬರೋದಿದೆ. ಬಂದಾಗ ನಾವೇನು ಮಾಡ್ತೀವಿ, ಪ್ರತಿಯೊಂದು ರೈತರಿಗೆ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಾಗಲಿ, ನ್ಯೂಸ್ ಪೇಪರ್ಗಳ ಮುಖಾಂತರ ಅಡ್ವರ್ಟೈಸ್, ಪಂಚಾಯತಿಗಳಿಗೆ ನಾವೇ ಒಂದು ಮಾಹಿತಿ ಕೊಟ್ಟು ಈ ಥರ ಸ್ಕೀಮ್ಸ್ ಬಂದಿದೆ ತಗೊಳ್ಳಿ ಅಂತೀವಿ. ಮುಖ್ಯವಾಗಿ ಕಾಫಿ ಮಂಡಳಿಯಲ್ಲಿ ಹೋದ ವರ್ಷ ಇದ್ದಿದ್ದು, ಈ ವರ್ಷ ಕೂಡ ಬರುವಂಥ ಸಾಧ್ಯತೆ ಇರುವಂಥ ಸ್ಕೀಮ್ಸ್ ಅಂದರೆ ರೀಪ್ಲಾಂಟೇಷನ್, ಕಾಫಿ ಮರುನಾಟಿ ಕಾರ್ಯಕ್ರಮ. ಅದರಲ್ಲಿ ಜನರಲ್ ಅವ್ರಿಗೆ 40% ಸಬ್ಸಿಡಿ ಇರುತ್ತೆ, SC STಗಳಿಗೆ 90% ಸಬ್ಸಿಡಿ ಇರುತ್ತೆ. ಇದು ಕಾಫಿ ಮರುನಾಟಿ. ಅದು ಸ್ಕೀಮ್ಸ್ ಬಂದಾಗ ಅವ್ರಿಗೆ ಯಾವ ಥರ ಹೇಗೆ ಅಂತ ನಾವು ಅವ್ರಿಗೆ ಆಗ ಮಾಹಿತಿ ಕೊಡ್ತೀವಿ. ಅದು ಬಿಟ್ಟರೆ ಇನ್ನೊಂದು ಕ್ವಾಲಿಟಿ ಅಪ್ಗ್ರೇಡೇಷನ್ ಸ್ಕೀಮ್, ಅಂದರೆ ಕ್ವಾಲಿಟಿ ಇಂಪ್ರೂವ್ ಮಾಡುವಂಥ ಸ್ಕೀಮ್ಸ್. ಅದಕ್ಕೆ ಏನು ಬೇಕಿರುತ್ತೆ, ಒಂದು ಮನೆ ಮುಂದೆ ಕಣ ಮಾಡ್ಕೊಳೋದು, ಕಾಫಿ ಒಣಗ್ಸೋಕ್ಕೆ ಕಣ, ಕಾಫಿ ಸ್ಟೋರ್ ಮಾಡ್ಕೊಳಕ್ಕೆ ಗೋಡನ್ಸ್, ಈ ಥರ ಸ್ಕೀಮ್ಸ್ ಇರುತ್ತೆ. ಮತ್ತು ಪಲ್ಪರ್ಸ್ ಕೊಡ್ತೀವಿ, ಏನು ಕಾಫಿ ಕ್ವಾಲಿಟಿ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳೋದಕ್ಕೆ.
ಹ್ಮ್ ಹ್ಮ್ ಚೆನ್ನಾಗಿ.
ಅದು ಬಿಟ್ಟರೆ ವಾಟರ್ ಆಗ್ಮೆಂಟೇಷನ್ ಸ್ಕೀಮ್ ಅಂತೀವಿ, ಅಂದರೆ ನೀರಿಗೆ ಸಂಬಂಧ, ನೀರಾವರಿ ಸಂಬಂಧ ಸ್ಕೀಮ್ಸ್.
ಹ್ಮ್ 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 ಹ್ಮ್
ಅದರಲ್ಲಿ ಸ್ಪ್ರಿಂಕ್ಲರ್ ಇರಿಗೇಷನ್ಸ್, ಡ್ರಿಪ್ ಇರಿಗೇಷನ್ನು, ಕೃಷಿ ಹೊಂಡಗಳು, ರಿಂಗ್ ಬಾವಿ, ತೆರೆದ ಬಾವಿ, ಈ ಥರ ಸ್ಕೀಮ್ಸ್ ಏನಿರುತ್ತೆ ಇದೆಲ್ಲನೂ ಅವ್ರಿಗೆ ಸೌಲಭ್ಯಗಳನ್ನ ನಾವು ಕೊಡ್ತೀವಿ ಸರ್. ಅದು ಕೂಡ ಜನರಲ್ಗೆ 40% ಸಬ್ಸಿಡಿ ಇರುತ್ತೆ, SC STಗೆ 90%ವರೆಗೂ ಸಬ್ಸಿಡಿ ಆ ಥರ ಇರುತ್ತೆ.
ಹ್ಮ್ ಹ್ಮ್
ಇದು ಪ್ರೋತ್ಸಾಹ ಧನ ಬರುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟು ಇನ್ನು ಏನಂದರೆ ಈ ಕಾಫಿ ಇದರಲ್ಲಿ ತೋಟಗಳಲ್ಲಿ ಕೆಲಸ ಮಾಡ್ತಿರ್ತಾರೆ ಮಕ್ಕಳು, ಅವ್ರಿಗೆ ಏನು ಮಾಡ್ತೀವಿ, ಸ್ಟೈಫಂಡ್, ಎಜುಕೇಷನ್ ಸ್ಟೈಫಂಡ್, ಸ್ಕಾಲರ್ಶಿಪ್ಸ್ ಅದನ್ನು ಕೂಡ ಅಂದರೆ ಒಂದು SLC ಮುಗಿದು ಫಸ್ಟ್ PUC ಹೋಗ್ತಾರಲ್ವ ಅವ್ರಿಗಿರುತ್ತೆ.
ಹ್ಮ್ ಮಕ್ಕಳು, ಹೌದು. ಸ್ಕಾಲರ್ಶಿಪ್. ಹ್ಮ್ ಹ್ಮ್ ಡಿಗ್ರಿ ಮಾಡ್ತಾರೆ ಮಕ್ಕಳಿಗೆ.
ಮತ್ತು ಡಿಗ್ರಿ ಮಾಡ್ತಿರೋಂಥ ಮಕ್ಕಳಿಗೆ ಮತ್ತು ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಿರೋಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ ಇರುತ್ತೆ.
ಮಕ್ಕಳಿಗೆ.
ಅದು ಕೂಡ ಹೋದ ವರ್ಷ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ರೀಜನಲ್ ವೈಸ್ ಅದು ನಡೀತಿರುತ್ತೆ ಸರ್.
ಹ್ಮ್
ಅದು ನಾರ್ಮಲಾಗಿ ನಡೆಯುವಂಥ ಪ್ರೋಗ್ರಾಮ್ಸ್.
ಹ್ಮ್
ಅದನ್ನು ನಾವು ಒಂದು ಅಕ್ಟೋಬರ್ ತಿಂಗಳಲ್ಲಿ ನಾವು ಕಾಲ್ಫಾರ್ ಮಾಡಿಬಿಟ್ಟು ಅಪ್ಲಿಕೇಶನ್ಸ್ ತಗೊಂಡು ಮೆರಿಟ್ ಆಧಾರದ ಮೇಲೆ ಅವರಿಗೆ ಸ್ಕಾಲರ್ಶಿಪ್ಸ್ ಕೂಡ ಕೊಡೋವಂಥ ಕಾರ್ಯಕ್ರಮ ಕೂಡ ಇರುತ್ತೆ
ಹ್ಮ್ ಹ್ಮ್ ಇದರ ಜೊತೆಗೆ ಈಗ ರೈತರಿಗೆ ಪ್ರೋತ್ಸಾಹ ಅಂದ್ರೆ ಕಾಫಿ ಬೆಳೆಯರಿಗೆ ಪ್ರೋತ್ಸಾಹಗೋಸ್ಕರ ಅವರಿಗೆ ಒಂದು ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಾದರೂ ಇದೆಯಾ?
ಸರ್. ಪ್ರಶಸ್ತಿ ಕೊಡೋದು ಅಂದರೆ ಈಗ ನಾನು ಹೇಳಬೇಕು ಹೇಳೋ ಗೊತ್ತಿಲ್ಲ, ಈಗ ಅಕ್ಟೋಬರ್ನಲ್ಲಿ ನಮಗೆ ಸೆಂಟನರಿ ಸೆಲೆಬ್ರೇಷನ್ ಅಂತ ಇದೆ. ಕಾಫಿ ಮಂಡಳಿ ಶುರುವಾಗಿ 100 ವರ್ಷಗಳು ತುಂಬ್ತಿದೆ.
100 ವರ್ಷ.
ಆ 100 ವರ್ಷಗಳ ಕಾರ್ಯಕ್ರಮ ಹಮ್ಮಿಕೊಂತಿದ್ದಾರೆ. ಅದರಲ್ಲಿ ಪ್ರೋಗ್ರೆಸಿವ್ ಗ್ರೋಯರ್ಸ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರಿಗೆ ಮಾಡಿದ್ದಾರೆ.
ಮಾಡಿದ್ದಾರೆ ಆಲ್ರೆಡಿ.
ಅದು ನಡೀತಾ ಇದೆ, ಪ್ರೋಗ್ರೆಸ್ ನಡೀತಿದೆ.
ಹಾ, ನಡೀತಾ ಇದೆ. ಹಾ ಹಾ
ಅದನ್ನೆಲ್ಲ ಮಾಡಿ ಅವ್ರಿಗೆ ಪ್ರಶಸ್ತಿ ಕೂಡ ನಡೆಯುತ್ತೆ.
ಹಾ. ಇಲ್ಲ, ನಾನು ಕೇಳೋದು ವರ್ಷ ವರ್ಷ ಈ ಥರದ್ದು ರೈತರನ್ನ ಅಂದ್ರೆ ಯಾರು ಒಳ್ಳೆ ಇದರಲ್ಲಿ ಸಾಧನೆ ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ಸನ್ಮಾನಿಸೋದಾಗ್ಲಿ, ಪ್ರಶಸ್ತಿ ಕೊಡೋದಾಗ್ಲಿ, ನಿಮ್ಮ ಮಂಡಳಿಯಿಂದಾಗ್ಲಿ ಅಥವಾ ನಮ್ಮ ಈ ಒಂದು ಕ್ಷೇತ್ರವಾರು ಇದರಿಂದ ಆಗ್ಲಿ ಅಂತ ನಾನು ಕೇಳ್ತೇನೆ.
ಜನರ ಸರ್ ಇಲ್ಲ, ಆ ಥರದ್ದು ಇರೋದಿಲ್ಲ ಸರ್.
ಏನೂ ಇಲ್ಲ ಅಂತ ಹೇಳ್ತೀನಿ.
ಅಂದರೆ ಅವ್ರಿಗೆ ಪ್ರಶಸ್ತಿಗಳಂತ ಇರೋದಿಲ್ಲ, ಬಟ್ ಬೇರೆ ಬೇರೆ ವೇದಿಕೆಗಳಲ್ಲಿ ಅವ್ರಿಗೆ ಏನಾದರೂ ಇದ್ದರೆ ಅದು ನಡೀತಾ ಇರುತ್ತೆ ಸರ್.
ಹಾ ಹಾ.
ಜನರಲ್ ಆಗಿ ಮಾಡೋದು ನಡ್ತಿರ್ತಾರೆ
ಜೊತೆಗೆ ಈಗ ಸರ್, ಈ ಒಂದು ಕಾಫಿಯ, ಯಾಕೆಂತಂದ್ರೆ ಕಾಫಿ ಒಂದೇ ಬೆಳೆ ಬೆಳೀರಿ ಅಂತಂತ ಹೇಳೋದಕ್ಕೆ ಬದಲಿಗೆ ಈಗ ಉಪಬೆಳೆ ಕೂಡ ಬೆಳೀರಿ ಅಂತ ಆ ಥರದ್ದು ಏನಾದರೂ ಕಾರ್ಯಕ್ರಮ ಇದೆಯಾ?
ಸರ್. ಉಪಬೆಳೆ ಅಂದರೆ ಈಗ ಅದು ಕೂಡ ಸರ್ ಪ್ರದೇಶದ ಹವಾಮಾನ ಮತ್ತು ಏನೋ ಮಣ್ಣಿನ ಇದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ, ಮಣ್ಣಿನ ಗುಣದ ಮೇಲೆ ಹೋಗುತ್ತೆ.
ಮಣ್ಣಿನ ಗುಣದ ಮೇಲೆ.
ಯಾಕಂದರೆ ಈಗ ನೋಡಿ, ಕೊಪ್ಪ ಈ ಭಾಗ ಏನಿದೆ, ಶೃಂಗೇರಿ ಈ ಒಂದು 2-3 ವರ್ಷಗಳ ಹಿಂದೆ ಮುಖ್ಯವಾಗಿ ಅಲ್ಲಿ ಅಡಿಕೆ ಬೆಳೀತಿದ್ರು, ಕಾಫಿ ಕಡಿಮೆ ಇತ್ತು.
ಹ್ಮ್ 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 ಹೌದು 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 ಹೌದು
ಬಟ್ ಅಡಿಕೆ ಏನಾಯಿತು, ಯೆಲ್ಲೋ ಲೀಫ್ ಡಿಸೀಸ್ ಅಂತ ಬಂತು, ಎಲೆ ಚುಕ್ಕಿ ಇದು ಹಳದಿ ರೋಗ ಅಂತ ಬಂದು ಏನಾಗ್ತು, ನನಗೆ ಗೊತ್ತಿರಂಗೆ ಒಂದು 90 ಭಾಗ ಅಡಿಕೆ ಹೋಗಿದೆ.
ಹೌದು ಹೌದು. ಹ್ಮ್ ಹ್ಮ್ ಅಡಿಕೆ, ಹೌದು.
ಈಗ ಏನು ಮಾಡ್ತಿದ್ದಾರೆ ರೈತರು, ಎಲ್ಲರೂ ಕಾಫಿಗೆ ಸ್ವಿಚ್ ಓವರ್ ಆಗ್ತಿದ್ದಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಉಪಬೆಳೆ ಅನ್ನೋದು ಇಲ್ಲಿದ್ದೇ ಇದೆ, ಒಂದು ಅಡಿಕೆ, ಮೆಣಸು, ಕಾಫಿ ಇದ್ದೇ ಇದೆ ಉಪಬೆಳೆ.
ಹ್ಮ್ ಅದು ಇದೆ ಇದೆ. ಹ್ಮ್ ಹ್ಮ್
ಬಟ್ ಕೆಲವು ಪ್ರದೇಶಗಳಲ್ಲಿ ಅಂದರೆ ಇದಕ್ಕೆ ಏನು ಸೂಟ್ ಆಗೋದಿಲ್ಲ ಅದರಿಂದ.
ಹ್ಮ್ ಹ್ಮ್
ಬಟ್ ಉಪಬೆಳೆ ಅಂದರೆ ಮೆಣಸು, ನೀವು ಎಲ್ಲೇ ಹೋಗಿ ಯಾವುದೇ ಒಂದು ಕಾಫಿ ತೋಟ ಹೋದರೆ ಮೆಣಸು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಅದು ಒಂಥರ ಅವಿಭಾಜ್ಯ ಅಂಗ, ಏಲಕ್ಕಿ ಎಲ್ಲ ಇದ್ದೇ ಇರುತ್ತೆ.
ಮೆಣಸು, ಏಲಕ್ಕಿ. ಹಾ. ಹ್ಮ್.
ಅವ್ರಿಗೆ ಅದು ಅನುಕೂಲ ಆಗುತ್ತೆ, ಮಾಡ್ಬೋದು ಅನ್ನಂಗಿದ್ರೆ ನಾವು ಅದರಲ್ಲಿ ಅವ್ರು ಅದು ಕೂಡ ನಾವು ಅವ್ರಿಗೆ ಏನು ಬೇಕೋ ಅವ್ರಿಗೆ ಸಹಾಯ ಮಾಡೋಕ್ಕೆ ಇರ್ತೀವಿ ಸರ್, ಅಷ್ಟೇ.
ಈಗ ಆರಂಭದಲ್ಲಿ ಈ ಒಂದು ಭಾಗದಲ್ಲಿ ಸರ್, ನಿಮ್ಗೆ ಗೊತ್ತಿರೋ ಹಾಗೆ ಏರಿಯಾ ಅಂತಂದ್ರೆ ಈ ಒಂದು ಪ್ರದೇಶ ವಿಸ್ತರಣೆ ಹೇಗಿತ್ತು, ಮಧ್ಯದಲ್ಲಿ ಹೇಗೆ, ಈಗ ಸದ್ಯ ಇದರ ಒಂದು ವ್ಯಾಪ್ತಿ ಯಾವ ರೀತಿಯಿಂದ ಇದೆ, ಕಾಫಿ ಬೆಳೆಯ ಒಂದು ಅಂದರೆ ಇದು ಜಾಸ್ತಿ ಹಾಕೋತಾ ಹೋಗ್ತಾ ಇದೆಯಾ ಅಥವಾ ಇದ್ದಿದ್ರಲ್ಲೇ ನಿರ್ವಹಣೆ ಮಾಡ್ತಾ ಇದ್ದಾರಾ ಹೇಗೆ ಸರ್?
ಸರ್, ಎಕ್ಸ್ಪ್ಯಾನ್ಷನ್ ಅನ್ನೋದು ಆಲ್ರೆಡಿ ಒಂದು ಮ್ಯಾಕ್ಸಿಮಮ್ ಲಿಮಿಟ್ಗೆ ರೀಚ್ ಆಗಿದೆ ಅನ್ಕೊಂತೀವಿ, ರೀಚ್ ಆಗಿದೆ.
ರೀಚ್ ಆಗಿದೆ ಹಾಂ.
ಯಾಕಂದರೆ ಸೊ ಎಕ್ಸ್ಪ್ಯಾಂಡ್ ಮಾಡೋದು ಮಾಡ್ತಿದ್ದಾರೆ. ಈಗ ಕೆಲವ್ರು ಏನು ಮಾಡ್ತಾರೆ, ಈಗ ಅಡಿಕೆಗೆ ಹೋಯ್ತು ಪ್ರೈಸ್, ಅಂದರೆ ಹಳದಿ ರೋಗ ಬಂದು ತುಂಬ ಕಡೆ ಹೋಯ್ತಲ್ವ, ಅವ್ರು ಏನು ಮಾಡಿದ್ರೆ ಈಗ ತೆಗೆದ್ಬಿಟ್ಟು ಅಲ್ಲಿ ಕಾಫಿನ ನೆಡ್ತಿದ್ದಾರೆ.
ಹ್ಞೂ. ಹೌದು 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 ಹೌದು.
ಗದ್ದೆ ಪ್ರದೇಶಗಳಿಗೆ ಭತ್ತ ಮೊದಲೆಲ್ಲ ತುಂಬ ಇಲ್ಲಿ ಭತ್ತ ಬೆಳೀತಿದ್ದಂಥ ಪ್ರದೇಶಗಳು ಈಗೇನು ಅದು ಭತ್ತ ಅದನ್ನೆಲ್ಲ ಮಾಡಿಬಿಟ್ಟು ಕಾಫಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ. ಹೌದು, ಭತ್ತ ಬೆಳೀತಕ್ಕಂಥ ಪ್ರದೇಶ. ಹೌದು, ಅಡಿಕೆ ಕಾಫಿ.
ಈಗ ಅದು ಕೂಡ ಸಮಸ್ಯೆ ಇದೆ.
ಹ್ಞೂ.
ಅದಕ್ಕೆ ಕಾಫಿ ಮಂಡಳಿಯಿಂದ ಎಕ್ಸ್ಪ್ಯಾನ್ಷನ್ ಅಂತ ಮೊದಲು ಒಂದು ಸ್ಕೀಮ್ಸ್ ಎಲ್ಲ ಇತ್ತು.
ಇತ್ತು. ಹ್ಞೂ
ಅದನ್ನೇನು ಮಾಡಿದ್ರಿ, ಬೇರೆ ಬೇರೆ ಇದೆಲ್ಲ ನೋಡಬೇಕಲ್ವ, ಏನಾಗುತ್ತೆ ಅಂಡರ್ಗ್ರೌಂಡ್ ವಾಟರ್ ಕೆಪಾಸಿಟಿ ಏನಾದರೂ ಇದು ಹೋಗ್ತಾ ಇದೆ, ಬೇರೆ ಎಲ್ಲ ಪ್ರತಿಕೂಲ ಇದೆಲ್ಲ ನೋಡಿಕೊಂಡು ಏನು ಮಾಡಿದರೆ ಎಕ್ಸ್ಪ್ಯಾನ್ಷನ್ ಮಾಡೋದನ್ನು ನಮ್ಮ ಕಡೆಯಿಂದ ಪ್ರೋತ್ಸಾಹ ಮಾಡೋದಿಲ್ಲ, ಬೇಡ ಅಂತ.
ಹ್ಞೂ ಹ್ಞೂ. ವಾಟರ್ ಕೆಪಾಸಿಟಿ. ಹ್ಞೂ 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 ಹ್ಞೂ. ಹಾಂ, ಮಾಡ್ಕೊಳ್ಳಿ ಅಂತ.
ರೈತರು ಮಾಡ್ಕೊಳಂಗಿದ್ರೆ ಅವ್ರು ಮಾಡ್ತಾರೆ. ಬಟ್ ಆದರೆ ಏನಾದರೂ ಈಗ ನಾನು ಆಗಲೇ ನಿಮ್ಗೆ ಹೇಳಿದೆ ಕಾಫಿ ಮರುನಾಟಿ ಕಾರ್ಯಕ್ರಮ ಅಂತ. ಈಗ ಒಂದು 40 ವರ್ಷ ಮೇಲ್ಪಟ್ಟಂಥ ರೋಬಸ್ಟಾದಲ್ಲಿ ಏನಾದರೂ ಅವ್ರಿಗೆ ಇಳುವರಿನೇ ಬರ್ತಿಲ್ಲ, ಬೇರೆ ಬೇರೆ ಕಾರಣಾಂತರಗಳಿಂದ ಸತ್ತೋಗಿದೆ ಆಗಿದೆ ಅಂದಾಗ ಕಾಫಿ ಮಂಡಳಿ ಏನು ಮಾಡುತ್ತೆ, ಅವ್ರಿಗೆ ಮರುನಾಟಿ ಮಾಡ್ಕೊಳಕ್ಕೆ ಪ್ರೋತ್ಸಾಹ ನೀಡಿ ಪ್ರೋತ್ಸಾಹಧನ ಕೊಡ್ತೀವಿ.
ಹಾಂ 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 ಹಾಂ. ಬರ್ತಿಲ್ಲ, ಗಿಡ ಸತ್ತು ಹೋಗಿದ್ರೆ. ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಹಾಂ.
ಅದಕ್ಕೆ ನಾವು ಮುಂಚೂಣಿಯಲ್ಲಿರ್ತೀವಿ. ಬಟ್ ಕಾಫಿ ಎಕ್ಸ್ಪ್ಯಾನ್ಷನ್ ಅಂದರೆ ಆಲ್ರೆಡಿ ಇದು ರೀಚ್ ಆಗಿದೆ ಸರ್, ಎಕ್ಸ್ಪ್ಯಾಂಡ್ ಆಗಿದೆ
ಹ್ಞೂ ಹ್ಞೂ ಹ್ಞೂ. ಅಂದರೆ ನಾನು ಹೇಳ್ತಾ ಇರೋದು ಈಗ ಹೊಸದಾಗಿ ಕಾಫಿ ತೋಟ ಮಾಡುವುದಾದರೆ ಅವರಿಗೆ ಯಾವ ರೀತಿಯಿಂದ ಗೈಡೆನ್ಸ್ ಮಾಡ್ತೀರಾ?
ಸರ್.
ಈ
ಕಾಫಿ ತೋಟ ಅವ್ರು ಏನಾದರೂ ಹೊಸ್ದಾಗಿ ಮಾಡ್ತೀವಿ ಅಂದರೆ ನಾವು ಅವ್ರು ಏನಾದರೂ ನಮ್ಮನ್ನು ಕರೆದ್ರೆ ಹೋಗ್ತೀವಿ, ಕಾಫಿ ತೋಟ ಅಡ್ವೈಸ್ ಮಾಡ್ತೀವಿ ಹೇಗೆ ಮಾಡಬೇಕು, ಕಾಫಿ ಗುಂಡಿ ಅಂದರೆ ಕಾಫಿ ನೆಡೋಕ್ಕಿಂತ ಮುಂಚೆ ಯಾವ ಥರ ನೀವು ಪ್ರದೇಶನ ಕ್ಲೀನ್ ಮಾಡಿ ಇಟ್ಕೊಬೇಕು, ಗುಂಡಿ ಕಾಫಿ ಇದನ್ನ ಸಸಿ ನೆಡೋದಕ್ಕೆ ಗುಂಡಿ ಯಾವ ಥರ ತೆಗಿಬೇಕು, ಏನೇನು ಗೊಬ್ಬರಗಳು ಕೊಡಬೇಕು, ಯಾವ ಥರ ಮ್ಯಾನೇಜ್ ಮಾಡಬೇಕು, ಅದನ್ನೆಲ್ಲ ನಾವು ಅವ್ರಿಗೆ ಮಾಹಿತಿ ಕೊಡೋದು ಕೊಟ್ಟೇ ಕೊಡ್ತೀವಿ.
ಹೇಳ್ತೀರಾ? ಹ್ಞೂ.
ಆದರೆ ಎಕ್ಸ್ಪ್ಯಾಂಡ್ ಆಗ್ತಾ ಏರಿಯಾ ಏನಿದೆ ಸ್ವಲ್ಪ ಕಡಿಮೆ ಆಗ್ತಿದೆ, ಅದು ತುಂಬಾ ನಿಮಗೆ ಜಾಸ್ತಿ ಆಗ್ತಾ ಇಲ್ಲ.
ಕಡಿಮೆ. ಓಕೆ. ಮತ್ತು ಈಗ ಒಟ್ಟಾರೆಯಾಗಿ ಈ ಒಂದು ಕಾಫಿ ಮಂಡಳಿಯ ಕಾರ್ಯಚಟುವಟಿಕೆಗಳ ಕುರಿತು ಸಾರಾಂಶ ರೂಪದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೇಳುಗರಿಗೆ?
ಸೊ ಈಗಾಗಲೇ ನಾನು ಹೇಳ್ದಂಗೆ ಕಾಫಿ ಮಂಡಳಿಯಲ್ಲಿ ನಾವು ಏನೇನು ಯೋಜನೆಗಳಿದೆ, ಯಾವ್ಯಾವ ರೀತಿ ಅವ್ರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದೀವಿ ಎಲ್ಲನೂ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀವಿ.
ಹ್ಞೂ.
ಯಾವುದೇ ಫ್ಯೂಚರಲ್ಲಿ ಅಂದರೆ ಭವಿಷ್ಯದಲ್ಲಿ ಅವ್ರಿಗೆ ಕಾಫಿ ಬಗ್ಗೆ ನಮ್ಮ ಕಾಫಿ ಬೆಳೆಗಾರರು ಯಾವುದೇ ಒಂದು ಮಾಹಿತಿ ಬೇಕಾದಲ್ಲಿ ತಪ್ಪದೇ ಕಾಫಿ ಮಂಡಳಿ ಕಚೇರಿಯನ್ನು ಸಂಪರ್ಕಿಸಿ ಅವರಿಗೆ ಅಗತ್ಯವಾದಂಥ ಯಾವುದೇ ತರಹದ ಮಾಹಿತಿಯನ್ನು ಪಡ್ಕೊಳಕ್ಕೆ ನಾವು ಯಾವಾಗೂ ಓಪನ್ ಆಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹೆಚ್ಚಿನ ಮಾಹಿತಿ ಪಡೆಯುವುದಾದರೆ ತಮ್ಮ ಅಧಿಕಾರಿಗಳು ಅಥವಾ ತಮ್ಮ ಒಂದು ದೂರವಾಣಿ ಸಂಖ್ಯೆನ ಕೊಡಿ ಸರ್.
ಸರ್, ಕಾಫಿ ಮಂಡಳಿ ಕೊಪ್ಪದು ಡಾಕ್ಟರ್ ಪ್ರಭುಗೌಡ ಕಮರಡ್ಡಿ ಅಂತ ಅವರು ಏರಿಯಾ ಸಂಪರ್ಕಾಧಿಕಾರಿಗಳಾಗಿರ್ತಾರೆ.
ಹ್ಞೂ
ಸೊ ಅವರ ಫೋನ್ ನಂಬರ್ ಬಂದು 9980125793.
ಹ್ಞೂ ಹ್ಞೂ
ಸೊ ಈ ನಂಬರ್ ಕರೆ ಮಾಡ್ಬೋದು.
ಹ್ಞೂ
ಶೃಂಗೇರಿ ಭಾಗ ಈ ಮತ್ತು ಇವನ್ ಕೊಪ್ಪ ಭಾಗ ಇದನ್ನು ಆಗಿದ್ದು ನೋಡೋಂಗಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ
ನನ್ನ ಹೆಸರು ಮಂಜುನಾಥ್ SB ಅಂತ.
ಹ್ಞೂ.
ನಾನು ವಿಸ್ತರಣಾ ನಿರೀಕ್ಷಕರ ಕಾರ್ಯ ನಿರ್ವಹಿಸ್ತಾ ಇದ್ದೀನಿ. ನನ್ನ ಫೋನ್ ನಂಬರ್ ಬಂದು 7382306009 ಆಗಿರುತ್ತೆ. ನಿಮಗೆ ಬಾಳೆಹೊನ್ನೂರು ಆ ಭಾಗದ ಅಧಿಕಾರಿನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಮಹೇಶ್ವರ್ ಮೂರ್ತಿ ಅಂತ ಇದ್ದಾರೆ ಸರ್. ಅವರು ಅಲ್ಲಿ ಕಿರಿಯ ಸಂಪರ್ಕ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವರು ಫೋನ್ ನಂಬರ್ ಬಂದು 9481649575. ಈ ನಾವು ನೀಡುವಂಥ ಫೋನ್ ನಂಬರ್ಗೆ ನೀವು ಸಂಪರ್ಕಿಸಿದ್ರೆ ನಿಮಗೆ ಯಾವುದೇ ರೀತಿ ಮಾಹಿತಿನ ನಾವು ಕೊಡೋದಕ್ಕೆ ಸಿದ್ಧರಾಗಿರ್ತೀವಿ ಸರ್.
ಧನ್ಯವಾದ ಸರ್. ಇದುವರೆಗೆ ತಾವು ಕಾಫಿ ಮಂಡಳಿಯಿಂದ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಕಾಫಿ ಬೆಳೆಗಾರರ ಒಂದು ಯಶಸ್ಸಿಗೆ ಅಥವಾ ಅವರ ಒಂದು ಸಬಲೀಕರಣಕ್ಕೆ, ಅವರ ಒಂದು ಏಳಿಗೆಗೆ ಅಂತಂತ ಹೇಳಿ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ. ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ sir.
Thank you very much sir, ಧನ್ಯವಾದಗಳು.